ರೀತಿ ಅದು ಭಂಗ ಆದಂಗೆ, ನೀವೇ ನಿಮ್ಮ ವ್ರತಾಚರಣೆಗೆ ಭಂಗ ಮಾಡ್ಕೊಂಡಂಗೆ ಆಗುತ್ತೆ. ಆ ಕಾರಣಕ್ಕೆ ಏಕಾದಶಿ ವ್ರತಾಚರಣೆನ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ, ಯಾವುದೇ ಸುಳ್ಳು ಹೇಳಬಾರ್ದು, ತಪ್ಪು ಮಾಡಬಾರ್ದು. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ದಿನ ಅನ್ನ ಸೇವನೆನ ಮಾಡಬಾರ್ದು, ಮತ್ತೆ ಫಲಾಹಾರ ಸೇವನೆ ಕೂಡ ಮಾಡಬಾರ್ದು.
ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸಬಾರ್ದು.
ಕಟ್ಟುನಿಟ್ಟಿನಿಂದ ಏಕಾದಶಿ ಆಚರಣೆನ ಮಾಡಬೇಕು.
ಆದಷ್ಟು ಇದನ್ನೆಲ್ಲ ನಮಗೆ ಮಾಡೋದಕ್ಕೆ ಆಗಲ್ಲ, ನಾವು ಮಾತಾಡಲೇಬೇಕು ಅಂತ ಅಂದರೆ ಆ ದಿನನಾದರೂ ಮೌನದಲ್ಲಿದ್ದು.
ಅಪ್ಪಿತಪ್ಪಿ ನಾವೇನಾದ್ರೂ ಅನಿವಾರ್ಯವಾಗಿ ಫಲಾಹಾರ ಸೇವನೆ ಮಾಡಿದ್ರೆ ಅಥವಾ ಅನ್ನ ಸೇವನೆ ಮಾಡಿದ್ರೆ ಏನಾಗುತ್ತೆ ಅಂತ ಪುರಾಣ ಮತ್ತೆ ವೇದಗಳಲ್ಲಿ ತಿಳಿಸಿದ್ದಾರೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಜೊತೆಗೆ ನನ್ಗೊಬ್ರು ಕಮೆಂಟ್ ಮೂಲಕ ಕೇಳಿದ್ರು, ನೀವು ಯಾವ ರೀತಿಯಾಗಿ ಗುರುವಾರ ಮತ್ತೆ ಏಕಾದಶಿ ಉಪವಾಸನ ಆಚರಣೆ ಮಾಡ್ತೀರಾ ತಿಳಿಸ್ಕೊಡಿ ಅಂತ. ಅದನ್ನು ಕೂಡ ಇದೇ ವಿಡಿಯೋ ಮೂಲಕ ತಿಳಿಸ್ತೀನಿ. ಏಕಾದಶಿ ದಿನ ಅನ್ನ ಸೇವನೆ ಮಾಡಲೇಬಾರ್ದು. ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಬ್ರಹ್ಮಹತ್ಯೆ, ಸ್ತ್ರೀ ಹತ್ಯೆ, ಭ್ರೂಣ ಹತ್ಯೆ, ಕಳ್ಳತನ, ಸುಳ್ಳು, ಮೋಸ, ವಂಚನೆ ಇತ್ಯಾದಿ ಈ ಪಾಪಕರ್ಮದ ಕೆಲಸಗಳು ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ನಾವು ಮಾಡದೇ ಇದ್ರೂ ಸಜ್ಜನರಾಗಿ ಸಾಧುವಾಗಿ ಮನೇಲಿ ಜೀವನ ನಡೆಸ್ತಿದ್ರು ಏಕಾದಶಿ ದಿನ ಏನಾದರೂ ನಾವು ಅನಿವಾರ್ಯವಾಗಿ ಅನ್ನ ಸೇವನೆನ ಮಾಡಿಬಿಟ್ರೆ ಈ ಪಾಪಕರ್ಮದ ಕೆಲಸಗಳು ಅಂತ ಏನು ಹೇಳ್ದೆ ಇವಾಗ ಅಷ್ಟು ಮಾಡಿದಷ್ಟು ಫಲನ ನಾವು ಪಡ್ಕೊಂಡ್ಬಿಡ್ತೀವಿ. ಅಂದರೆ ಕೆಟ್ಟ ಕರ್ಮಗಳನ್ನ ಪಡ್ಕೊಂಡ ಹಾಗೆ ಆಗುತ್ತೆ. ನಾವು ಈ ಭ್ರೂಣ ಹತ್ಯೆ, ಬ್ರಹ್ಮ ಹತ್ಯೆ, ಸ್ತ್ರೀ ಹತ್ಯೆ, ಕಳ್ಳತನ, ಸುಳ್ಳು ಏನೂ ಮಾಡದೇ ಇದ್ರೂ ಏಕಾದಶಿ ದಿನ ಏನಾದರೂ ನಾವು ಅನ್ನ ಸೇವನೆನ ಮಾಡಿಬಿಟ್ರೆ ಇದನ್ನೆಲ್ಲ ಮಾಡಿದಾಗ ಎಷ್ಟು ಕರ್ಮ ಫಲಗಳನ್ನ ನಾವು ಪಡ್ಕೊಳ್ತೀವೋ ಅಷ್ಟೇ ಕರ್ಮ ಫಲಗಳನ್ನ ಪಡ್ಕೊಂಡ ಹಾಗೆ ಆಗುತ್ತೆ. ಆ ಕಾರಣಕ್ಕೆ ವೇದ ಮತ್ತೆ ಪುರಾಣಗಳು, ಶಾಸ್ತ್ರ ಅಂತ ಏನು ಹೇಳ್ತೀವಿ ಅದರಲ್ಲಿ ತಿಳಿಸ್ತಾರೆ ಸ್ಪಷ್ಟವಾಗಿ, ಏಕಾದಶಿ ದಿನ ಅನ್ನ ಸೇವನೆನ ಮಾಡಬಾರ್ದು. ಏಕಾದಶಿ ಅನ್ನ ತಿಂದ್ರೆ ಏನಾದರೂ ಇಷ್ಟು ಕೆಲಸಗಳನ್ನ ನಾವು ಪಾಪ ಕರ್ಮಗಳ ಕೆಲಸನ ಮಾಡದೇ ಇದ್ರೂ ಪಾಪ ಕರ್ಮ ಅನ್ನೋದನ್ನ ನಾವು ಕಟ್ಕೋಬೇಕಾಗತ್ತೆ. ಆ ಕಾರಣಕ್ಕೆ ಏಕಾದಶಿ ದಿನ ಅನ್ನನ ತಿನ್ಲೇಬಾರ್ದು. ಹಾಗೆ ಏಕಾದಶಿ ಆಚರಣೆ ಮಾಡೋದ್ರಿಂದ ಸಾಮಾನ್ಯವಾಗಿ ಈಗ ನಾವು ಮನೇಲೇ ಇರ್ತೀವಿ, ಯಾವುದೇ ದೇವಸ್ಥಾನಗಳಿಗೆ ಹೋಗಲ್ಲ, ಮಠಗಳಿಗೆ ಹೋಗಲ್ಲ. ಆದರೂ ಏಕಾದಶಿ ಆಚರಣೆನ ನಾವು ಮಾಡೋದ್ರಿಂದ ತೀರ್ಥಕ್ಷೇತ್ರಗಳಿಗೆ ಹೋಗದೇ ಇದ್ರೂ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಎಷ್ಟು ಪುಣ್ಯ ಫಲನ ಪಡ್ಕೊಳ್ತೀವೋ ಅಷ್ಟು ಪುಣ್ಯ ಫಲಗಳನ್ನ ನಾವು ಈ ಒಂದು ಏಕಾದಶಿ ಇದೊಂದೇ ಅಂತಲ್ಲ, ಇವಾಗ mokshadaekadashi ಬರ್ತಿದೆ ಅಲ್ಲ ಸೋಮವಾರ, ಅದೊಂದೇ ಅಂತಲ್ಲ, ಪ್ರತಿಯೊಂದು ಏಕಾದಶಿ ಆಚರಣೆ ಮಾಡೋದ್ರಿಂದ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಎಷ್ಟು ಪುಣ್ಯ ಫಲನ ನಾವು ಪಡ್ಕೊಳ್ತೀವೋ ಅಷ್ಟೇ ಪುಣ್ಯ ಫಲನ ಮನೆಯಲ್ಲೇ ಇತ್ಕೊಂಡು ಏಕಾದಶಿ ಆಚರಣೆ ಮಾಡೋದ್ರಿಂದ ಪಡ್ಕೋಬಹುದು. ಹಾಗೆ ಪುರಾಣಗಳಲ್ಲಿ ತಿಳಿಸ್ತಾರೆ, ಅನಿವಾರ್ಯವಾಗಿ ನಾವು ಏಕಾದಶಿ ಆಚರಣೆನ ಮಾಡ್ತಿರ್ತೀವಿ, ಕಟ್ಟುನಿಟ್ಟಿನಿಂದ ಮಾಡೋಕ್ಕಾಗದೆ ಫಲಾಹಾರನ ಸೇವನೆ ಮಾಡ್ಬಿಡ್ತೀವಿ. ಈಗ ಫಲಾಹಾರ ಅಂದ್ರೆ ಹಣ್ಣು, ಹಾಲು, ಎಳ್ನೀರು, ಉಪ್ಪಿಟ್ಟು, ಅವಲಕ್ಕಿ, ಸಿಹಿ ಅವಲಕ್ಕಿ ಈ ಥರ ಎಲ್ಲ ತಿಂದ್ಬಿಡ್ತೀವಲ್ವಾ. ಇದಕ್ಕೆ ಏನಾದರೂ ಪ್ರಾಯಶ್ಚಿತ್ತ ಅನ್ನೋದು ಇದೆಯಾ ಗುರುಗಳೇ ನೋಡಿ ಅಂತ ಯಾರೋ ಒಬ್ರು ಭಕ್ತರು ಬಂದು ಕೇಳಿದಾಗ ಈ ಪುರಾಣದಲ್ಲಿ ತಿಳಿಸ್ತಾರಂತೆ, ಏನಾದರೂ ನಾವು ಏಕಾದಶಿ ಆಚರಣೆ ಮಾಡ್ತಾ ಫಲಾಹಾರನ ಸೇವಿಸ್ಬಿಟ್ರೆ ನಾವು ಏನ್ ಮಾಡ್ಬೇಕು ಅಂತ ಅಂದ್ರೆ ಶ್ರೀರಂಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಇಪ್ಪತ್ತೈದು ಲಕ್ಷ ಪ್ರದಕ್ಷಿಣೆ ನಮಸ್ಕಾರನ ಇನ್ನೊಂದು ಏಕಾದಶಿ ಬರೋ ಅಷ್ಟರೊಳಗಡೆ ಮಾಡ್ಬೇಕಂತೆ, ಪ್ರಾಯಶ್ಚಿತ್ತ ಅಂತ ಅದರಲ್ಲಿ ಪುರಾಣಗಳಲ್ಲಿ ಇದನ್ನು ತಿಳಿಸಿದ್ದಾರೆ. ಏಕಾದಶಿ ಆಚರಣೆನ ಕಟ್ಟುನಿಟ್ಟಾಗಿ ಮಾಡಬೇಕು. ಅಕಸ್ಮಾತ್ ನಾವು ಕಟ್ಟುನಿಟ್ಟಾಗಿ ಮಾಡದೆ ಏನಾದರೂ ಫಲಾಹಾರನ ಸೇವನೆ ಮಾಡಿಬಿಟ್ರೆ ಏಕಾದಶಿ ದಿನ, ಅದಕ್ಕೆ ಪ್ರಾಯಶ್ಚಿತ್ತ ಏನ್ ಮಾಡ್ಕೋಬೇಕು ಅಂತ ಅಂದ್ರೆ ಇನ್ನೊಂದು ಏಕಾದಶಿ ಬರೋ ಅಷ್ಟರೊಳಗಡೆ ಶ್ರೀರಂಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಶ್ರೀರಂಗ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಇಪ್ಪತ್ತೈದು ಲಕ್ಷ ಪ್ರದಕ್ಷಿಣೆ ನಮಸ್ಕಾರನ ಮಾಡ್ಬೇಕಾಗತ್ತೆ. ಅದೇ ಪುರಾಣಗಳಲ್ಲಿ ಹೇಳ್ತಾರೆ, ಏಕಾದಶಿ ಆಚರಣೆನ ನಾವು ಕಟ್ಟುನಿಟ್ಟಿನಿಂದ ಫಲಾಹಾರನ ಸೇವನೆ ಮಾಡದೆ ಮಾಡಿದ್ರೆ ನಾವು ಇಪ್ಪತ್ತೈದು ಲಕ್ಷ ಪ್ರದಕ್ಷಿಣೆ ಮಾಡಿದಷ್ಟು ಪುಣ್ಯ ಫಲನ ಪಡ್ಕೊಂಡ್ ಬಿಡ್ತೀವಿ ಒಂದು ಏಕಾದಶಿ ಆಚರಣೆ ಮಾಡೋದ್ರಿಂದ. ನೋಡಿ, ಏಕಾದಶಿ ಆಚರಣೆ ಮಾಡೋದ್ರಿಂದ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವು ಮಾಡಿರುವಂತಹ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದ್ರ ಜೊತೆಗೆ ಪುಣ್ಯ ಫಲಗಳನ್ನು ಕೂಡ ಪಡ್ಕೋಬಹುದು. ಸಾಧ್ಯ ಆದಷ್ಟು ನಿಷ್ಠೆಯಿಂದ, ಭಕ್ತಿ ಶ್ರದ್ಧೆಯಿಂದ ಕಟ್ಟುನಿಟ್ಟಾಗಿ ಏಕಾದಶಿ ಆಚರಣೆನ ಮಾಡೋ ಪ್ರಯತ್ನನ ಮಾಡಿ. ಮೊದಲು ಮೊದಲು ಕಷ್ಟ, ಸುಸ್ತಾಗೋದು, ಆಗಲ್ಲ ಅನ್ಸೋದು, ಏನಾದರೂ ತಿನ್ಬೇಕು ಅಂತ ಅನ್ಸೋದು, ಈ ರೀತಿ ಎಲ್ಲ ಆಗುತ್ತೆ. ಆದರೆ ನೀವು ಕಂಟಿನ್ಯೂಯಸ್ ಆಗಿ ಮಾಡ್ತಾ ಹೋದ ಹಾಗೆ ಭಗವಂತ ನಿಮ್ಮಲ್ಲಿ ಭಕ್ತಿ ಅನ್ನೋದನ್ನ ಕೊಟ್ಟಾಗ ಕಟ್ಟುನಿಟ್ಟಿನಿಂದ ನೀವು ಆಚರಣೆ ಮಾಡೋದ್ರ ಜೊತೆಗೆ ಮುಂದೊಂದು ದಿನ ನಿಮ್ಮ ಮನೆ ಮಂದಿಗೆಲ್ಲ ಏಕಾದಶಿ ಆಚರಣೆ ಮಾಡಬೇಕು, ಮಾಡಿದ್ರೆ ಈ ರೀತಿ ಎಲ್ಲ ನಮಗೆ ಒಳ್ಳೇದಾಗುತ್ತೆ ಅನ್ನೋದನ್ನ ನೀವೇ ತಿಳಿಸ್ತೀರಾ. ಮತ್ತೆ ಏಕಾದಶಿ ವ್ರತಾಚರಣೆ ಮಾಡುವಂಥವ್ರು ಆ ದಿನ ತುಂಬಾನೇ ಭಕ್ತಿ ಶ್ರದ್ಧೆಯಿಂದ ಭಗವಂತನ ನಾಮಸ್ಮರಣೆನ ಮಾಡಬೇಕು, ಸುಳ್ಳು ನುಡಿಬಾರ್ದು. ನೀವೇನಾದ್ರೂ ಏಕಾದಶಿ ವ್ರತಾಚರಣೆನ ಮಾಡ್ತಿದ್ದೀನಿ ಅಥವಾ ರಾಯರ್ದು ಯಾವುದೇ ಒಂದು ವ್ರತಾಚರಣೆನ ಮಾಡ್ತೀನಿ ಅಂತ ಹೇಳಿ ಸುಳ್ಳು ನುಡಿದ್ರೆ, ಅಂದ್ರೆ ಸುಳ್ಳುಗಳು ಹೇಳೋದು, ಬೇರೆಯವ್ರನ್ನ ನೋಯಿಸೋದು, ಕೆಟ್ಟ ಕೆಟ್ಟ ಮಾತುಗಳನ್ನ ಆಡೋದು, ಇದನ್ನೆಲ್ಲ ಮಾಡಿದ್ರೆ ನೀವು ಮಾಡುವಂತಹ ವ್ರತಾಚರಣೆ ಪುಣ್ಯ ಫಲನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಒಂದ್ ರೀತಿ ಅದು ಭಂಗ ಆದಂಗೆ, ನೀವೇ ನಿಮ್ಮ ವ್ರತಾಚರಣೆಗೆ ಭಂಗ ಮಾಡ್ಕೊಂಡಂಗ ಆಗುತ್ತೆ. ಆ ಕಾರಣಕ್ಕೆ ಏಕಾದಶಿ ವ್ರತಾಚರಣೆನ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಯಾವುದೇ ಸುಳ್ಳು ಹೇಳ್ಬಾರ್ದು, ತಪ್ಪು ಮಾಡಬಾರ್ದು, ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸಬಾರ್ದು. ಆದಷ್ಟು ಇದನ್ನೆಲ್ಲ ನಮ್ಗೆ ಮಾಡೋದಕ್ಕೆ ಆಗಲ್ಲ, ನಾವು ಮಾತಾಡ್ಲೇಬೇಕು ಅಂತ ಅಂದ್ರೆ ಆ ದಿನನಾದ್ರೂ ಮೌನದಲ್ಲಿದ್ದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಿ ಭಗವಂತನ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳಿ. ಎಷ್ಟು ನಿಷ್ಠೆಯಿಂದ ನೀವು ಏಕಾದಶಿ ಆಚರಣೆ ಮಾಡ್ತೀರೋ ಅಷ್ಟು ಭಗವಂತ ನಿಮ್ಗೆ ಅನುಗ್ರಹ ಮಾಡ್ತಾನೆ. ನೀವು ಈ ರೀತಿಯಾಗಿ ಏಕಾದಶಿ ಆಚರಣೆ ಮಾಡಿ ನೋಡಿ, ಯಾಕೆ ನಿಮ್ ಬದುಕಲ್ಲಿ ಭಗವಂತ ಅನುಗ್ರಹ ಮಾಡಲ್ಲ? ರಾಯರಾದ್ರೂ ಸರಿ ಯಾಕೆ ನಿಮ್ಗೆ ಅನುಗ್ರಹ ಮಾಡಲ್ಲ? ಮಾಡೇ ಮಾಡ್ತಾರೆ. ಏಕಾದಶಿ ವ್ರತಾಚರಣೆನ ನಿಷ್ಠೆಯಿಂದ ಯಾರೆಲ್ಲ ಮಾಡ್ತಾರೋ ಅವ್ರಿಗೆಲ್ಲರಿಗೂ rayaraanugraha ಹಾಗೆ ಭಗವಂತನ ಅನುಗ್ರಹ ಆಗೇ ಆಗುತ್ತೆ. ನಿಮ್ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗೇ ಆಗುತ್ತೆ. ಒಂದೇ ಒಂದ್ ಏಕಾದಶಿ ಮಾಡ್ಬಿಟ್ಟು ಇದೇನಿದು ರಾಯರು ಮಾಡ್ಕೊಡ್ಲಿಲ್ಲ, ಏನ್ ಮಾಡೋದು, ಬೇರೆ ಯಾವ ವ್ರತ ಹುಡ್ಕೋಣ ಮಾಡೋದಿಕ್ಕೆ ಅಂತೆಲ್ಲ ಮಾಡಬಾರ್ದು. ಪ್ರತಿಯೊಂದು ಏಕಾದಶಿನೂ ನಿಷ್ಠೆಯೊಂದಿಗೆ ಮಾಡಿ, ಖಂಡಿತ ರಾಯರು ಮತ್ತೆ ಭಗವಂತ ನಿಮ್ಗೆ ಅನುಗ್ರಹ ಆಶೀರ್ವಾದನ ಮಾಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿಮ್ಮಿಂದ ದೂರ ಮಾಡೇ ಮಾಡ್ತಾರೆ. ಮೊದಲು ಮೊದಲು ನಾನು ಏಕಾದಶಿ ಆಚರಣೆ ಮಾಡುವಂತಹ ಸಮಯದಲ್ಲಿ ಸುಸ್ತಾಗ್ತಿದೆ ಅಂತ ಹೇಳಿ ಬಾಳೆಹಣ್ಣು, ಕಾಫಿ, ಹಾಲು ಮತ್ತು ನೀರು ಈ ಥರ ಎಲ್ಲ ಸೇವನೆ ಮಾಡ್ತಿದ್ದೆ. ಪ್ರತಿ ಏಕಾದಶಿನೂ ಈ ಕತೆಗಳನ್ನ, ವ್ರತ ಕತೆಗಳನ್ನೆಲ್ಲ ತಿಳ್ಕೊಂಡು ನಿಷ್ಠೆಯಿಂದ ಆಚರಣೆ ಮಾಡಲೇಬೇಕು ಅಂತ ಹೇಳಿ ಮಾಡೋದಕ್ಕೆ ಶುರು ಮಾಡಿದ್ಮೇಲಿಂದ ನಾನು ಈ ಹಾಲು, ನೀರು, ಎಳ್ನೀರು, ಕಾಫಿ, ಟೀ ಇದೇನು ಕೂಡ ಕುಡಿಯಲ್ಲ. ಬದಲಾಗಿ ತುಂಬ ಒಂದು ರೀತಿ ಕಟ್ಟುನಿಟ್ಟಿನಿಂದ ಏಕಾದಶಿ ಆಚರಣೆನ ಮಾಡ್ತೀನಿ. ಹೇಗೆ ಅಂತ ಅಂದರೆ, ಇವಾಗ ನಮಗೆ ಮೋಕ್ಷದ ಏಕಾದಶಿ ಸೋಮವಾರ ಬರ್ತಿದೆ ಅಲ್ವಾ, ಸೊ ಭಾನುವಾರ ನಮಗೆ ದಶಮಿ ಬರುತ್ತೆ. ದಶಮಿ ದಿನ ನಾನು ರಾತ್ರಿ ಊಟಕ್ಕೆ ಒಂದೇ ಒಂದು ರವೆ ಇಡ್ಲಿ ತಿಂತೀನಿ, ಇಲ್ಲಾಂದರೆ ಎರಡು ಚಪಾತಿ ತಿಂತೀನಿ. ಅವೆರಡೂ ತಿಂದೇ ಇದ್ದಾಗ ನಾನು ಒಂದು ಗ್ಲಾಸ್ ಹಾಲು ಮತ್ತು ಒಂದೆರಡು ಬಾಳೆಹಣ್ಣ ತಿಂದು ಮಲಗ್ತೀನಿ. ಮತ್ತು ಏಕಾದಶಿ ದಿನ ತುಂಬಾ ಬೇಗ ಎದ್ದು ರೆಗ್ಯುಲರ್ ಆಗಿ ಅರ್ಲಿ ಮಾರ್ನಿಂಗ್ ಎಷ್ಟು ಬೇಗ ಏಳ್ತೀನೋ ಹಾಗೆ ಅವತ್ತು ಕೂಡ ಎದ್ದು ದೀಪಗಳನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ದೇವರಿಗೆ ಮತ್ತು ರಾಯರಿಗೆ ತುಪ್ಪದಿಂದ ದೀಪನ ಹಚ್ಚಿ ನಾನು ಏನೊಂದು ಕೂಡ ರಾಯರ ಹತ್ರ ಬೇಡ್ಕೊಳ್ಳಲ್ಲ. ಬದಲಾಗಿ ರಾಯರೇ ನನಗೆ ನಿಮ್ಮ ಸೇವೆ ಕೊಡಿ, ನಿಮ್ಮಲ್ಲಿ ಭಕ್ತಿ ಕೊಡಿ, ಶ್ರದ್ಧೆ ಕೊಡಿ, ಎಲ್ಲವೂ ಈಗ ರಾಯರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ, ಏನು ಕೇಳೋದು ಪ್ರತಿಯೊಂದು ಅವ್ರಿಗೆ ತಿಳಿದಿರುತ್ತೆ. ಯಾವ ಸಮಯಕ್ಕೆ ಏನು ಕೊಡಬೇಕು ಅಂತ ಅವ್ರು ನಿರ್ಧಾರ ಮಾಡಿರ್ತಾರೋ ಅದೇ ಸಮಯ ಬಂದಾಗ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ ಅಂತ ಹೇಳಿ ನಾನು ಏನೋ ಒಂದು ಕೋರಿಕೆನಾಗಲಿ ಅಥವಾ ಒಂದು ಕಷ್ಟನಾಗಲಿ ನಾನು ರಾಯರ ಹತ್ರ ಹೇಳ್ಕೊಳ್ಳಲ್ಲ. ಬದಲಾಗಿ ನಿಮ್ಮ ಸೇವೆ ಮಾಡ್ತಿದ್ದೀನಿ, ನನಗೆ ಶಕ್ತಿ ಕೊಡಿ ಅಂತ ಹೇಳಿ ಏಕಾದಶಿ ಆಚರಣೆನ ಮಾಡ್ತೀನಿ. ಅದೇ ರೀತಿ ಅವತ್ತಿನ ದಿನ ಬೆಳಗ್ಗೆ ರಾಯರಿಗೆ ಸೇವೆನ ಸಲ್ಲಿಸ್ತೀನಿ. ಸಲ್ಲಿಸಾದ್ಮೇಲೆ ಎಂದಿನಂತೆ ಮನೇಲಿ ಎಲ್ಲ ಕೆಲಸಗಳನ್ನು ನಾನು ಮಾಡ್ಕೊಳ್ತೀನಿ. ಒಬ್ಬರು ಕೇಳಿದರು, ekadashiupavasa ಇರ್ತೀವಲ್ಲ ಅವತ್ತಿನ ದಿನ ಮನೆ ಕೆಲಸಗಳನ್ನ ಮಾಡಬಾರ್ದಾ ಅಂತ. ಆ ಥರ ಏನಿಲ್ಲ, ಮನೆ ಕೆಲಸಗಳನ್ನ ಮಾಡ್ಕೋಬೋದು. ಏನಕ್ಕೆ ಆ ಥರ ಬೇರೆಯವರು ಯಾರಾದರೂ ನಿಮಗೆ ಮನೇಲಿ ದೊಡ್ಡವ್ರು ಹೇಳಿರ್ತಾರೆ ಅಂದರೆ, ನೀವು ಉಪವಾಸದಲ್ಲಿ ಇರ್ತೀರಲ್ವಾ, ಸುಸ್ತಾಗ್ಬಿಡುತ್ತೆ ಅಂತ ಹೇಳಿ ಬಟ್ಟೆ ವಾಶ್ ಮಾಡೋದಾಗಲಿ ಪಾತ್ರೆ ತೊಳೆಯೋದಾಗಲಿ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ನನಗೆ ಆ ಥರ ಏನಿಲ್ಲ, ನಮ್ಮನೆ ಕೆಲಸ ಎಲ್ಲನೂ ಎ ಟು ಝೆಡ್ ಏಕಾದಶಿ ದಿನ ಕೂಡ ಮಾಡ್ಕೊಳ್ತೀನಿ. ಮತ್ತು ಸಂಜೆ ಟೈಮು ಕೂಡ ನಾನು ರಾಯರಿಗೆ ಆರತಿ ಮಾಡ್ತೀನಿ. ಎಂದಿನಂತೆ ಸಂಜೆ ಕೂಡ ರಾಯರಿಗೆ ಸೇವೆನ ಸಲ್ಲಿಸಿ ಆರತಿ ಮಾಡಿ ಸಂಜೆ ಹೊತ್ತು ಕೂಡ ಏನೂ ಸೇವನೆ ಮಾಡಲ್ಲ, ಹಾಗೆ ಮಲ್ಕೊಳ್ತೀನಿ. ತುಂಬ ಸುಸ್ತಾಗ್ತಿದೆ, ಆಗದೇ ಇಲ್ಲ ಅಂತ ಅಂದಾಗ ನಾನು ನೀರು ಕುಡಿತೀನಿ, ಇಲ್ಲಾಂದರೆ ನೀರನ್ನೂ ಕೂಡ ಕುಡಿಯಲ್ಲ. ತುಂಬ ಏಕಾದಶಿಗಳಲ್ಲಿ ನಾನು ನೀರನ್ನು ಕೂಡ ಕುಡಿಯಲ್ಲ, ನಿರ್ಜಲವಾಗಿ ಏಕಾದಶಿ ಆಚರಣೆ ಮಾಡ್ತೀನಿ. ಒಂದೊಂದು ಸಲ ತುಂಬ ಸುಸ್ತಾಗ್ತಿದೆ, ನನ್ನ ಕೈಲಿ ಆಗದೇ ಇಲ್ಲ ಅಂದಾಗ ಸಂಜೆ ರಾಯರಿಗೆ ಸೇವೆನ ಸಲ್ಲಿಸಿ ಅವ್ರಿಗೆ ಆರತಿ ಮಾಡಾದ ಮೇಲೆ ಒಂದು ಗ್ಲಾಸ್ ನೀರು ಕುಡಿದು ಮಲಗ್ತೀನಿ. ಇನ್ನು ದ್ವಾದಶಿ ದಿನ ಬೆಳಗ್ಗೆ ಬೇಗನೆ ಎದ್ದು ರಾಯರ ನೈವೇದ್ಯಕ್ಕೆ ಅಂತ ಹೇಳಿ ಸಿಹಿ ಪೊಂಗಲ್ನ ಮಾಡ್ಕೊಳ್ತೀನಿ. ಪ್ರತಿ ದ್ವಾದಶಿಲೂ ನಾನು ಮನೇಲಿ ಸಿಹಿ ಪೊಂಗಲ್ನ ಮಾಡ್ತೀನಿ. ಸಿಹಿ ಪೊಂಗಲ್ ಮಾಡಿ ರಾಯರಿಗೆ ದ್ವಾದಶಿ ಸೇವೆನ ಸಲ್ಲಿಸಿ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಊಟನ ಕೊಟ್ಟು ಅದಾದಮೇಲೆ ಪಾರಾಯಣ ಸಮಯ ಅಂತ ಹೇಳ್ತಾರಲ್ಲ, ಆ ಸಮಯದಲ್ಲಿ ಒಂಚೂರು ಒಂದು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚು ಕಮ್ಮಿ ಆಗುತ್ತೆ, ಆವಾಗ ನಾನು ಊಟ ಮಾಡ್ಕೊಳ್ತೀನಿ. ನಾವು ಯಾವುದೇ ಒಂದು ವ್ರತಾಚರಣೆ ಮಾಡೋದಾಗಲಿ ಅಥವಾ ಗುರುಗಳ ಸೇವೆ ಮಾಡೋದಾಗಲಿ ಇಲ್ಲ ಏಕಾದಶಿ ಆಚರಣೆ ಮಾಡೋದಾಗಲಿ ಏನೇ ಮಾಡಬೇಕಾದ್ರೂ ಅದಕ್ಕೆ ರಾಯರ ಅನುಗ್ರಹ ಆಶೀರ್ವಾದ ಇರಬೇಕು. ರಾಯರ ಅನುಗ್ರಹ ಆಶೀರ್ವಾದ ಇದ್ದರೆ ನಾವು ಇದನ್ನೆಲ್ಲ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ನಾವಾಗೆ ನಾವೇನಾದರೂ ಮಾಡ್ತೀವಿ ಅಂದರೆ ಸಾಧ್ಯನೇ ಇಲ್ಲ. ಮೊದಲು ಮೊದಲು ನನಗೆ ತುಂಬ ಕಷ್ಟ ಅಂತ ಅನ್ನಿಸ್ತಿತ್ತು, ಆದರೆ ಬಿಡದ ಹಾಗೆ ಪ್ರತಿಯೊಂದು ಏಕಾದಶಿನೂ ಆಚರಣೆ ಮಾಡ್ಕೊಂಡು ಬಂದೆ. ಇವಾಗ ಏಕಾದಶಿ ಬಂತು ಅಂದರೆ ಒಂದು ರೀತಿ ಖುಷಿ ಆಗುತ್ತೆ ಹೊರತು ಅಯ್ಯೋ ಏಕಾದಶಿ ಬಂದ್ಬಿಡ್ತಾ ಅನ್ನೋ ಬೇಸರ ಅಂತೂ ಆಗಲ್ಲ. ಇನ್ನು ನನ್ನ ಗುರುವಾರದ ಉಪವಾಸ ಹೇಗಿರುತ್ತೆ ಅಂದರೆ, ಗುರುವಾರ ಬೆಳಗಿನ ಜಾವ ಬೇಗ ಎದ್ದಿರ್ತೀನಿ. ಎದ್ದು ರಾಯರಿಗೆ ಸೇವೆ ಸಲ್ಲಿಸೋವರೆಗೂ ಒಂದೊಂದು ಸಲ ಫೋರ್ ಅವರ್ಸ್ ಆಗುತ್ತೆ, ಒಂದೊಂದು ಸಲ ಫೈವ್ ಅವರ್ಸ್ ಕೂಡ ಆಗುತ್ತೆ. ಅಲ್ಲಿವರೆಗೂ ನಾನು ಒಂದು ಹನಿ ನೀರು ಕೂಡ ಕುಡಿಯಲ್ಲ. ರಾಯರಿಗೆ ಸೇವೆ ಎಲ್ಲ ಸಲ್ಲಿಸಾದ ಮೇಲೆ ಪಂಚಾಮೃತ ಅಭಿಷೇಕ ಮಾಡಿರ್ತೀವಲ್ವ ಮನೇಲಿ, ಅದನ್ನು ಮೊದಲು ತೀರ್ಥವಾಗಿ ಸ್ವೀಕಾರ ಮಾಡ್ತೀನಿ. ನಂತರ ಮನೆ ಕೆಲಸ ಎಲ್ಲ ಮಾಡಿ ಮಧ್ಯಾಹ್ನ ಮತ್ತೆ ರಾಯರ ಹತ್ರ ಹೋಗಿ ಚಿಕ್ಕದಾಗಿ ಸೇವೆ ಮಾಡಿ ರಾಯರಿಗೆ ಅಂತ ಹೇಳಿ ನಾನು ನೈವೇದ್ಯಕ್ಕೆ ಮಾಡಿರ್ತೀನಲ್ಲ ಪ್ರಸಾದ, ಅದನ್ನು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ತೊಗೊಳ್ತೀನಿ. ರಾಯರಿಗೆ ಸಾಮಾನ್ಯವಾಗಿ ರವೆ ಉಂಡೆ, ಹೆಸರುಬೇಳೆ, ಕಡಲೆಬೇಳೆ, ಕೋಸಂಬರಿ ಮಾಡಿರ್ತೀನಲ್ವ, ಅದನ್ನೇ ತಿಂದ್ಕೊಳ್ತೀನಿ ಅಷ್ಟೇ. ಮತ್ತು ಸಂಜೆ ಮನೇಲಿ ಏನು ಅಡುಗೆ ಮಾಡಿರ್ತೀನಿ ಗುರುವಾರ, ಅದೇ ಅಡುಗೆನ ಊಟ ಮಾಡ್ತೀನಿ. ಇಷ್ಟೇ ಸಿಂಪಲ್ಲಾಗಿ ನಾನು ರಾಯರಿಗೆ ಈ ರೀತಿ ಗುರು ಗುರುವಾರ ಉಪವಾಸದಲ್ಲಿ ಇರ್ತೀನಿ. ನಾವು ಎಷ್ಟು ರಾಯರ ಸೇವೆ ಅಂತ ಹೇಳಿ ಉಪವಾಸದಲ್ಲಿರೋದಾಗಲಿ ಅಥವಾ ಹೆಜ್ಜೆ ನಮಸ್ಕಾರ ಮಾಡೋದಾಗಲಿ ಪ್ರದಕ್ಷಿಣೆ ನಮಸ್ಕಾರ ಮಾಡೋದಾಗಲಿ ಮಾಡ್ತೀವೋ ಅಷ್ಟು ರಾಯರಿಂದ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ತೀವಿ. ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.